ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಗಿರೀಶ್ ಮಟ್ಟಣ್ಣವರ್ ಮಾತಾಡ್ತಾ ಇದ್ದೀನಿ. ನಿರಂತರವಾಗಿ SIT ತನಿಖೆ ಒಂದು ಕಡೆ ನಡೀತಾ ಇದ್ರೆ, ನಿರಂತರವಾಗಿ ಈ ಮೀಡಿಯಾ ಟ್ರಯಲ್, ಮೀಡಿಯಾ ಟ್ರಯಲ್ ಅಂತ ಹೇಳಿದ್ರೆ ಸುಖ ಸುಮ್ಮನೆ ಅದು ಸರಿ ಮಾಹಿತಿ ಇದೆಯೋ ಇಲ್ಲೋ ವೆರಿಫೈ ಮಾಡ್ದೇನೆ ಸುಳ್ಳು ಸುಳ್ಳು ಸುದ್ದಿಗಳನ್ನು ಹಬ್ಬಿಸಿ ತನಿಖೆಯ ದಾರಿಯನ್ನ ಮಾಧ್ಯಮದ ಮುಖಾಂತರವೇ ತಪ್ಪಿಸೋದಕ್ಕೆ ಮೀಡಿಯಾ ಟ್ರಯಲ್ ಅಂತ ಹೇಳ್ತಾರೆ. ಈ ದೇಶದಲ್ಲಿ ಮತ್ತು ಈ ಜಗತ್ತಿನಲ್ಲಿ ಅನೇಕ ಪ್ರಮುಖ ಅತ್ಯಂತ ಸೂಕ್ಷ್ಮ ಪ್ರಕರಣಗಳನ್ನ ಮೀಡಿಯಾ ಟ್ರಯಲ್ಗಳ ಮುಖಾಂತರ ಹಾಳುಗೆಡುವಂತ ಅನೇಕ ಉದಾಹರಣೆಗಳಿದೆ. ಸುಖ ಸುಮ್ಮನೆ ಏನಾದರೂ ಹೇಳ್ತಾನೆ ಇರೋದು, ಜನರ ಅಭಿಪ್ರಾಯ ಚೇಂಜ್ ಮಾಡೋದು, ಜನರನ್ನ ಇನ್ನೇನೇನೋ ದಾರಿ ತಪ್ಪಿಸೋದು. ಇದು ಯಾವಾಗತ್ತಂತ ಹೇಳಿದ್ರೆ, ಆರೋಪಿ ಸ್ಥಾನದಲ್ಲಿ, ಅಪರಾಧಿ ಸ್ಥಾನದಲ್ಲಿ ಒಬ್ಬ ಪ್ರಭಾವಿ ವ್ಯಕ್ತಿ, ಹಣಬಲ, ರಾಜಕೀಯ ಬಲ, ತೋಳುಬಲ ಇದ್ದಂತಹ ವ್ಯಕ್ತಿ ಆರೋಪಿ ಸ್ಥಾನದಲ್ಲಿದ್ದಾಗ ಈ ತರ ಮೀಡಿಯಾ ಟ್ರಯಲ್ಗಳು ಆಗೋದು ಸಹಜ. ಇಂಥ ಅನೇಕ ಉದಾಹರಣೆಗಳಿದೆ. ಇಲ್ಲಿಯೂ ಕೂಡ ಧರ್ಮಸ್ಥಳದ ಸುತ್ತಮುತ್ತಲು ನೂರಾರು ಶವಗಳನ್ನ ಹೂತು ಹಾಕಿದ್ದೇನೆ ಅಂತ ಏನೋ ಒಬ್ಬ ವ್ಯಕ್ತಿ ಬಂದ, ಅವಾಗ ಈ ಮೀಡಿಯಾ ಟ್ರಯಲ್ ವಿಪರೀತ ಆಗಿದೆ. ಇದಕ್ಕಿಂತ ಮುಂಚೆನೂ ಕೂಡ ಸೌಜನ್ಯ ಪ್ರಕರಣದ ಹೋರಾಟ ಬಹಳ ದೊಡ್ಡ ಮಟ್ಟದಲ್ಲಿ ಜಾಗೃತರಾಗಿ ಹೋರಾಟ ಮಾಡಬೇಕಾದ್ರೂ ಕೂಡ ಇದೇ ರೀತಿ ಮೀಡಿಯಾ ಟ್ರಯಲ್ಗಳನ್ನು ಮಾಡಿದ್ರು. ಸಂತೋಷ್ ರಾವ್ನ ಒಬ್ಬ ಏನು ಅಮಾಯಕ ವ್ಯಕ್ತಿಯನ್ನ ಫಿಕ್ಸ್ ಮಾಡಿ, ಪ್ಲಾಂಟ್ ಮಾಡಿ, ಮೀಡಿಯಾ ಟ್ರಯಲ್ ಮಾಡಿ ಪರಾರಿಯಾದರು. ಅದಕ್ಕಿಂತ ಹಿಂದೆ ನಡೆತಕ್ಕಂತಹ ಆನೆ ಮಾವುತನ ಕೇಸು, ಪದ್ಮಲತಾ ಪ್ರಕರಣದಲ್ಲಿ ಹೋರಾಟಗಳು ಶುರುವಾದಾಗಲೂ ಕೂಡ ದೇವಸ್ಥಾನಕ್ಕೆ ಚ್ಯುತಿ, ದೇವಸ್ಥಾನಕ್ಕೆ ಅಪಚಾರ, ದೇವಸ್ಥಾನದ ವಿರುದ್ಧ ಷಡ್ಯಂತ್ರ. ಇದುವರೆಗೂ ಕೂಡ ಯಾವುದೇ ಪೊಲೀಸರಿಗೆ, ತನಿಖೆ ಮಾಡಿದಂತಹ ಯಾವುದೇ ಪೊಲೀಸರಿಗೆ, ಈಗ ಮಾಡ್ತಾ ಇರುವಂತಹ SIT ಅವರಿಗೂ ಕೂಡ ಷಡ್ಯಂತ್ರ ಪಿತೂರಿಯ ಒಂದೇ ಒಂದು ತುಣುಕು ಇದುವರೆಗೂ ಸಿಕ್ಕಿಲ್ಲ, ಸಿಗೋದೂ ಇಲ್ಲ. ಇದ್ರೆ ತಾನೇ ಸಿಗಬೇಕು. ಈ ಟಿವಿ ಚಾನೆಲ್ನವರು, ಆಮೇಲೆ ಪೇಪರ್ನವರು, ನನಗೆ ಬೇಜಾರಾಗೋದು ಪ್ರಿಂಟ್ ಮೀಡಿಯಾದವರು ಕೂಡ ಕಂಟಿನ್ಯೂಸ್ ಆಗಿ ಷಡ್ಯಂತ್ರ, ಪಿತೂರಿ, ಪಿತೂರಿ ಯಾರು ಮಾಡ್ತಾ ಇದ್ದಾರೆ, ಷಡ್ಯಂತ್ರ ಯಾರು ಮಾಡ್ತಾ ಇದ್ದಾರೆ ಬಿಡಿಸಿ ಇವತ್ತು ಹೇಳ್ತಾ ಇದ್ದೀನಿ, ದಯವಿಟ್ಟು ಕೇಳಿ. ಬುರುಡೆ ಗ್ಯಾಂಗ್ ಅಂತ ಗೇಲಿ ಮಾಡ್ತೀರಲ್ಲ, ಬುರುಡೆ ಗ್ಯಾಂಗ್, ಬುರುಡೆ ಲ್ಯಾಬಿಂತ್ರ ತಂದು ಕೊಟ್ಟಿದ್ದಂತೆ. ಯಾವ ಲ್ಯಾಬಿಂತ್ರ ತಂದು ಕೊಟ್ಟಿದ್ದನ್ನ ಇದೇ ಟಿವಿ ಚಾನೆಲ್ನವರು ಹೇಳಬೇಕು. ಯಾವ ಲ್ಯಾಬಿಂತ್ರ ಆ ಸುಮ್ಮನೆ ಹಾಗೆ ಉಗಿದು ಹೋಗೋದಲ್ಲ. ಹುಚ್ಚಿಡ್ದಿದೆ ಯಾವ್ದಾದ್ರು ಲ್ಯಾಬ್ನವನಿಗೆ? ಲ್ಯಾಬ್ ಇಂತ್ರ ಅದೇನ್ ಕಿರಾಣಿ ಅಂಗಡಿನ ಲ್ಯಾಬ್ರೋಟರಿ ಅಂತ ಹೇಳಿದ್ರೆ, ಇನ್ನೊಬ್ಬನ ಹೇಳ್ತಾನೆ FSLಗೆ ನಂಟು ಅಂತ ಹೇಳಿ ಹಿಡಿದು ಒಳಗೆ ಹಾಕ್ರಿ ಅವನು, ಯಾವನೇ FSL ಅವ್ನು ಕೊಟ್ಟದವನು.
ತನಿಖೆ ಮಾಡಕ್ಕಾಗಲ್ವಾ? FSL ನಂಟು, ಲ್ಯಾಬಿಗೆ ನಂಟು, ತನಿಖೆಯಲ್ಲಿ ಅದು ಮಾಡ್ಬೇಕಲ್ಲ ಅದನ್ನ ಯಾವ ಲ್ಯಾಬಿಂದ ಅಂತ ಹೇಳಿ. ಹುಚ್ಚಿಡ್ದಿದೆ ಹಂಗಾದ್ರು ಲ್ಯಾಬಿಂತ್ರ ತಲೆಬುರುಡೆ ಕೊಡೋದಕ್ಕೆ. 100ಕ್ಕೆ 100% ಎಲ್ಲಾ ಆತ್ಮವಿಶ್ವಾಸದಿಂದ ಹೇಳ್ತಾ ಇದ್ದೇನೆ, ಆ ವ್ಯಕ್ತಿ ಆ ನಂತರ ಅದು ಎಲ್ಲಿ ಬುರುಡೆ ಧರ್ಮಸ್ಥಳದ ಸುತ್ತಮುತ್ತಲಿಂತ್ರನೇ ತಂದಿದ್ದದು. ತನಿಖೆ ಆಗ್ಲಿ ಅಂತ ನಾವು ಸುಮ್ಮನೆ ಇದ್ದೀವಿ. ನಾನು SIT ಅವ್ರಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಕೈ ಮುಗಿದು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನಮಗೆ ಎಲ್ಲಾ ವಿಷಯಗಳನ್ನು ಸಾರ್ವಜನಿಕರ ಮುಂದೆ ಬಿಡೋದು ದೊಡ್ಡ ವಿಷಯ ಅಲ್ಲ. ಒಂದು ಗಂಟೆಯಲ್ಲಿ ನಾವು ಹೇಳ್ಬಿಡ್ತೀವಿ, ಎಲ್ಲವನ್ನು ಕೂಡ ಹೇಳ್ಬಿಡ್ತೀವಿ. ಆದ್ರೆ ತನಿಖೆ ಆಗ್ಲಿ, ಥ್ರೂ ಪ್ರಾಪರ್ ಚಾನಲ್ ಹೊರಗಡೆ ಬರಲಿ. ನಾವಿಲ್ಲಿ ಹೋರಾಟಗಾರರಾಗಿ ಇಷ್ಟೇ ಮಾತಾಡ್ತಾ ಇಲ್ಲ, ಒಬ್ಬ ಜವಾಬ್ದಾರಿಯುತ ನಾಗರಿಕರಾಗಿ ನಾವು ಕೆಲಸ ಮಾಡ್ತಾ ಇವಿ. ಅದನ್ನ ಪ್ರತಿಯೊಬ್ರು ಅರ್ಥ ಮಾಡ್ಕೋಬೇಕು. ಇಲ್ಲಿ ಏನಾಗ್ತಾ ಇದೆ, ಒಂದ್ ಕಡೆ ವಿಪರೀತ ಮೀಡಿಯಾ ಟ್ರಯಲ್ ಮಾಡ್ತಾ ಇದ್ದಾರೆ ಸುಜಾತ ಭಟ್ ಅವ್ರ ಬಗ್ಗೆ. ಸುಜಾತ ಭಟ್ ಅವರು ಸುಳ್ಳು ಹೇಳ್ತಾ ಇದ್ದಾರೆ ನೋಡಿ, ಕಂಟಿನ್ಯೂಸ್ ಆಗಿ ಅವ್ರ ಮೇಲೆ ಬೈತಾನೆ ಹೋದ್ರು, ಬೈತಾನೆ ಹೋದ್ರು. ಸೋಷಿಯಲ್ ಮೀಡಿಯಾದಾಗಿ ಕೆಟ್ಟ ಕೆಟ್ಟದಾಗ ಬೈದ್ರು. ವಯಸ್ಸಾದಂತ ಅಜ್ಜಿ, ಅವ್ರಿಗೆ ಹಿಂದಿಲ್ಲ ಮುಂದಿಲ್ಲ, ಅಲ್ಲಿ ಅವ್ರು ಸುಮ್ಮನೆ ಇದ್ರು. ಯಾವಾಗ ಮೀಡಿಯಾ ಟ್ರಯಲ್ ಸ್ಟಾರ್ಟ್ ಆಯ್ತು, ಕಾರ್ನಲ್ಲಿ ಕುಂದ್ರಿಸಿ ಹೇಳ್ತಾರೆ ಅವ್ರಿಗೆ, ಕಾರ್ನಲ್ಲಿ ಕುಂದ್ರಿಸಿ ಹೇಳಕ್ ಹೇಳ್ಕೊಡ್ತಾರೆ. ಏನಾದ್ರೂ ಇಂಟರ್ವ್ಯೂ ತಗೋಬೇಕಂತ ಹೇಳಿದ್ರೆ ಅವ್ರ ಸ್ಟುಡಿಯೋದಲ್ಲಿ ಕರ್ಕೋಬೇಕು, ಅಥವಾ ಅವ್ರ ಮನೆಯಲ್ಲಿ ಆರಾಮಾಗಿ ಕುಂದ್ರಿಸಿ ಮಾತಾಡ್ಬೇಕು. ಹೆದರ್ಕೊಂಡು ಅವ್ರನ್ನ ಕಾರಲ್ಲಿ ಕುಂದ್ರಿಸಿ, ಸೀಟಲ್ಲಿ ಕುಂದ್ರಿಸಿ ಹೇಳಿಕೆ ತಗೋತಾರೆ. ಹೇಳಿಕೆ ತಗೊಂಡ ತಕ್ಷಣನೇ ಅವ್ರು ಹೇಳ್ತಾರೆ, ಇದನ್ನ ನನಗೆ ಹೆದರ್ಸಿ ಮಾಡಿದ್ದು ಅಂತೇಳಿ. ಯಾಕೆ SIT ಅವ್ರ ಮೇಲೆ ಕ್ರಮ ಕೈಗೊಂಡಿಲ್ಲ ಇನ್ನು? ಯಾವನವನ ಅಡ್ವೊಕೇಟ್ ಹೋಗಿದ್ದ ರಾತ್ರಿ ಅವ್ರ ಹತ್ರ? ಯಾವನು ಹೇಳಿ, ಯಾವ ಯೂಟ್ಯೂಬರ್ ಯಾಕೆ ಅವ್ರನ್ನ ಅರೆಸ್ಟ್ ಮಾಡ್ಲಿಲ್ಲ ಇನ್ನು? ಯಾಕಂತ ಹೇಳಿದ್ರೆ ಸುಜಾತ ಭಟ್ ನೇರವಾಗಿ SITಯ ಸಾಕ್ಷಿದಾರರು ಅವರು. ಇದುವರೆಗೂ ಕೂಡ ನನ್ನ ಆಸ್ತಿ ಇಂಥವ್ರು ಕಬಳಿಸಿದ್ದಾರೆ, ಈ ಜಾಗದಲ್ಲಿ ಹಿಂಗ ಆಗಿದೆ, ನಮ್ಮ ಮುಂದೆ ಹೇಳಿದ್ದಾರೆ, ಎಲ್ಲರ ಮುಂದೆ ಹೇಳಿದ್ದಾರೆ, ನಾನು ಒಬ್ಬನ ಮುಂದೆ ಅಲ್ಲ, ಎಲ್ಲ ನನಗೆ ಭೇಟಿಯಾಗೋಕ್ಕಿಂತ 2-3 ತಿಂಗಳ ಹಿಂದೆ ಒಂದು ಯೂಟ್ಯೂಬ್ ನಲ್ಲೇನೆ ಹೇಳ್ಕೊಂಡಿದ್ದಾರೆ ಅವರು. ಹೌದು, ಹಿಂಗಿದ್ಲು, ಅದು ನಿಜಾನ ಸುಳ್ಳು SIT ಅವರು ತನಿಖೆ ಮಾಡ್ಬೇಕಲ್ಲ. ಮಾಡೋಕ್ಕಿಂತ ಮುಂಚೆನೆ ಇವತ್ತು ಬಂದಿದ್ದಾರೆ ಅಂತ ಕಾಣುತ್ತೆ. ಇದಕ್ಕಿಂತ ಮುಂಚೆ ಕಂಟಿನ್ಯೂಸ್ ಆಗಿ ಮೀಡಿಯಾ ಟ್ರಯಲ್ ಮಾಡಿದ್ರು, ಕೆಟ್ಟ ಕೆಟ್ಟದಾಗಿ ಬೈದ್ರು, ಸುಳ್ಳು ಅಜ್ಜಿ, ಮ್ಯಾಜಿಕ್ ಅಜ್ಜಿ, ಅದಕ್ಕೆ ಗಲೀಜಾಗನೂ ಬೈದಿದ್ದಾರೆ. ಡಿಪ್ರೆಷನ್ಗೆ ಹೋಗಲ್ವಾ? ಮೀಡಿಯಾ ಟ್ರಯಲ್ ಮಾಡಿ ಅದನ್ನ ಹಾಳು ಮಾಡಿದ್ರು. ಈಗ ನೋಡಿ, ಬುರುಡೆ ಗ್ಯಾಂಗ್, ಬುರುಡೆ ಗ್ಯಾಂಗ್ ಅಂತ ಹೇಳ್ತಾರೆ, ಇನ್ನೊಂದು ಸ್ಟಾರ್ಟ್ ಆಗಿದೆ ಇವತ್ತು. ಅದು ಮೊನ್ನಿಂತ್ರನೇ ಸ್ಟೋರಿ ಕ್ರಿಯೇಟ್ ಮಾಡಿದ್ರು ಅದನ್ನ. ಕುಕ್ಕರ್ ಏನೋ ಬ್ಲಾಸ್ಟ್ ಆಗಲಿಲ್ಲ ಅಂತೆ, ಅದ್ಯಾವುದೋ ಟೆರರಿಸ್ಟ್, NIA already ಇದನ್ನಾಗಿದೆ. Cooker blast ಟೆರರಿಸ್ಟ್ಗೂ ಇದಕ್ಕೂ ಏನೋ ಇದನ್ನ ಮಾಡ್ತಾ ಇದ್ದಾರೆ. ಆ ದೇಶದ್ರೋಹಿಗಳವ್ರು ಯಾರು? ಆ ದೇಶದ್ರೋಹಿಗಳನ್ನ ಪತ್ತೆ ಹಚ್ಚಬೇಕು. ಅದನ್ನ ಪ್ರಸಾರ ಮಾಡ್ತಾ ಇರುವಂತಹ ಟಿವಿ ಚಾನೆಲ್ಗಳು ಕೂಡ ದೇಶದ್ರೋಹಿ ಕೆಲಸನೇ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಭಯೋತ್ಪಾದನೆ ಅಂತ ಹೇಳಿದ್ರೆ ಅತ್ಯಂತ ಗಂಭೀರವಾದಂತಹ ಸಮಸ್ಯೆ, ಗಂಭೀರವಾದಂತಹ ಒಂದು ಪ್ರಕರಣಗಳವು. ಅವುಗಳನ್ನ ಒಂದು ಸತ್ಯವಾದಂತಹ ಹೋರಾಟದ ಜೊತೆಗೆ ಸೇರಿಸಿಕೊಂಡು ಪ್ರಸಾರ ಮಾಡ್ತಾ ಇರುವಂತಹ ಟಿವಿ ಚಾನೆಲ್ಗಳ ಮೇಲೆ ಕೂಡ ಆಕ್ಷನ್ ತಗೊಳ್ಬೇಕಾಗ್ತದೆ. ಒಂದ್ ಕಡೆ ಮೀಡಿಯಾ ಟ್ರಯಲ್ ಮಾಡ್ತಾರೆ, SITದವ್ರು ಏನು ಮಾಡ್ತಾ ಇಲ್ಲ, ಪೊಲೀಸರು ಏನು ಮಾಡ್ತಾ ಇಲ್ಲ, ಸರ್ಕಾರದವರು ಸುಮ್ಮನೆ ಕುತ್ಕೊಂಡು ಬಿಟ್ಟಿದ್ದಾರೆ.
ಈ ಷಡ್ಯಂತ್ರದ ಒಂದೇ ಒಂದು ಇದ್ರೂ ಕೂಡ ಖಂಡಿತವಾಗಿ ಹೊರಗಡೆ ಬರ್ತಾ ಇತ್ತು. ಇವತ್ತಿನವರೆಗೂ ಕೂಡ ಒಂದೇ ಒಂದು ತುಣುಕು ಸಿಕ್ಕಿಲ್ಲ. ಆ ನಂತರ ಕೂಡಿ ಹಾಕಿದ್ರು ಕೂಡಿ ಹಾಕಿದ್ರು ಅಂತ ಹೇಳ್ತಾರಲ್ಲ, ಈ ಒಂದು ಟಿವಿ ಚಾನೆಲ್ ಬರ್ತಾ ಇದೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೂಡಿ ಹಾಕಿದ್ರು ಕೂಡಿ ಹಾಕಿದ್ರು ಅಂತ ಹೇಳ್ತಾರಲ್ಲ, ನಾನು ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀನಿ. ಕೂಡಿ ಹಾಕಿದ್ರು ಅಂತ ಹೇಳೋರಿಗೆ ಮತ್ತು ಅದನ್ನು ನಂಬೋರಿಗೆ, ನಂಬೋರು ನಂಬಹುದು, ಬಿಡೋರು ಬಿಡಬಹುದು. ನಾವು ನಂಬಿಸುವಂತ ಪ್ರಯತ್ನ ಮಾಡ್ತಾ ಇಲ್ಲ, ಬಟ್ ನಮ್ಮ ಕೆಲಸ ನಾವು ಮಾಡಲೇಬೇಕಾಗತ್ತೆ. ಈ ಕೂಡಿ ಹಾಕಿದ್ರೆ ನೋಡಿ, ಇವತ್ತು ಏನು ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮನೆಗೆ, ವಾಯ್ಸ್ ಕ್ಲಿಯರ್ ಇದೆಯಲ್ಲ, ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮನೆಗೆ ದಿಢೀರ್ನೆ ರೇಡ್ ಅಂತೆ, ಮಹೇಶ್ ಶೆಟ್ಟಿ ಅವರು ಬಂದ್ರಂತೆ. ಆ ಅನಾಮಿಕ ವ್ಯಕ್ತಿ ಯಾವಾಗ SIT ಸುಪರ್ದಿಗೆ ಬಂದಿದ್ದಾನೆ, ಅವಾಗ ಅಧಿಕೃತವಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮನೆಯಲ್ಲಿನೇ ಇರ್ತೀನಿ ಅಂತ ಆ ವ್ಯಕ್ತಿನೇ ಹೇಳಿದ್ದು. ಗೊತ್ತಾಯ್ತಾ? SIT ಅವರು ಅಡ್ವೊಕೇಟ್ ಕೇಳ್ಕೊಂಡಿದ್ರು, ನಾವು ಇವನಿಗೆ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದಾಗ ಆ ವ್ಯಕ್ತಿ ಬೇಡ ಅಂತ ಹೇಳಿದ್ದ. ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಹೆಸರು ಹೇಳಿದಾನೆ, ನನ್ನ ಹೆಸರು ಕೂಡ ಹೇಳಿದಾನೆ, ಗಿರೀಶ್ ಮಟ್ಟಣ್ಣವರ ಒಂದು ರಕ್ಷಣೆಯಲ್ಲಿ ನಾನಿದ್ದೇನೆ, ಆ ವ್ಯಕ್ತಿನೇ ಹೇಳಿದಾನೆ. ಅದರ ಸಲುವಾಗಿ ಅಧಿಕೃತವಾಗಿ ಉಜಿರೆ, ಯಾಕಂತ ಹೇಳಿದ್ರೆ ಸಮೀಪ ಇರೋದೇ ಉಜಿರೆ, ಇನ್ನು ಯಾರು ಇಟ್ಕೋತಾರ ಅವನ್ನ? ಅವನ್ ಅಂತ ವ್ಯಕ್ತಿನ ಯಾರು ಇಟ್ಕೋತಾರ ಹೇಳಿ? ಭಯ ಕಾಡಲ್ವಾ ಯಾರಾದ್ರೂ? ನೀನ್ ನಿಮ್ಮ ಮನೆಯಲ್ಲಿ ಏನೇನು ಮದುವೆ ಮನೆ ಅಲ್ಲ, ನೀವು ಇಷ್ಟು ಜನ ಇಲ್ಲಿರಿ ಅಂತ ಹೇಳಕ್ಕೆ. ಅಂತ ಗಂಭೀರ ಪ್ರಕರಣದ ಒಬ್ಬ ಸಾಕ್ಷಿದಾರನ್ನ ಯಾರು ಇಟ್ಕೊಳ್ತಾರೆ ಸ್ವಾಮಿ? ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರು ಹೇಳಿದ್ರು ನನ್ನ ಮನೆಯಲ್ಲಿ ಇರ್ಲಿ, ನಾನು ರಕ್ಷಣೆ ಕೊಡ್ತೀನಿ ಅಂತ ಹೇಳಿದ್ದಕ್ಕೆ. ಆಮೇಲೆ ಅದಕ್ಕಿಂತ ಮುಂಚೆ ಅವನೇ ಹೇಳಿದ್ದಾನೆ, ನನಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮನೆನೇ ಬೇಕು. ಯಾಕಂತ ಹೇಳಿದ್ರೆ 2 ವರ್ಷದಿಂದ ಅವನೇ ಪದೇ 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 ಹೇಳ್ತಾನೆ ಇದ್ದಾನೆ, ನಾನು ಕರ್ಕೊಂಡು ಹೋಗಿ, ಪೊಲೀಸರ ಹತ್ರ ಕರ್ಕೊಂಡು ಹೋಗಿ, ಅಡ್ವೊಕೇಟ್ ಹತ್ರ ಕರ್ಕೊಂಡು ಹೋಗಿ, ನಾನು ಹೇಳ್ತೇನೆ, ನನ್ ಭಾರ ಆಗ್ತಾ ಇದೆ ತಲೆ. ಅದರ ಸಲುವಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅವನಿಗೆ ಆಶ್ರಯ ಕೊಟ್ಟಿದ್ರಿ. ಕೊಡಬಾರ್ದಾ? ಇಷ್ಟೊಂದು ಅನ್ಯಾಯ ಆಗಿದ್ದು ನೋಡಿದ್ದೇನೆ, ಸಾಕ್ಷಿ ಇದ್ದೇನೆ, ನಾನೇ ಸಾಕ್ಷಿ ಇದ್ದೇನೆ ಅಂತ ಹೇಳಿದಾಗ ಆಶ್ರಯ ಕೊಡಬಾರ್ದಾ? ಇಲ್ಲಿ ಎಲ್ಲರೂ ಗಮನದಲ್ಲಿ ಇಟ್ಕೊಳ್ಳಿ, SIT ಅವರ ಮುಂದೆ, ಪೊಲೀಸರ ಮುಂದೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಯಾವುದನ್ನು ಕೂಡ ಮುಚ್ಚಿಟ್ಕೊಂಡಿಲ್ಲ, ನಾವು ಕೂಡ ಯಾವುದನ್ನು ಮುಚ್ಚಿಟ್ಕೊಂಡಿಲ್ಲ. ನಿನಗೆ ಫೋನ್ ಮಾಡ್ಬೇಕು, ಕರಿಬೇಕಂದ್ರೆ ಯಾರ ನಂಬರ್ ಕೊಡ್ಬೇಕಪ್ಪ ಅಂತ SIT ಅವ್ರು ಕೇಳಿದಾಗೆ ನನ್ನ ಹೆಸರು ಹೇಳಿದಾನೆ, ಅಡ್ವೊಕೇಟ್ ನಂಬರ್ ಹೇಳಿದಾನೆ ಅವನು, ಗಿರೀಶ್ ಮಟ್ಟಣ್ಣವ್ರಿಗೆ ಮಾಡಿ ನಾನು ಸಿಗ್ತೀನಿ ಅಂತ. ಇನ್ನು ಏನು ಬೇಕು? ಕೂಡಿ ಹಾಕಿದ್ದ ಅವನಿಗೆ. ಆ ನಂತರ ಅದಕ್ಕಿಂತ ಬಿಫೋರ್ ನಾನು ಹೇಳ್ತಾ ಇದ್ದೀನಿ ಕೇಳಿ, 164 ಸ್ಟೇಟ್ಮೆಂಟ್ ಕೊಡ್ತಾನೆ. ಎಲ್ಲಿ? ಮ್ಯಾಜಿಸ್ಟ್ರೇಟ್, ಬೆಳ್ತಂಗಡಿ ಮ್ಯಾಜಿಸ್ಟ್ರೇಟ್ ಮುಂದೆ. ಅಲ್ಲಿ ಯಾರಿದ್ರು? ಯಾರಾದ್ರೂ ಕೂಡಿ ಹಾಕಿದ್ರ ಅವನಿಗೆ? ಯಾರಾದ್ರೂ ಒಬ್ಬನೇ ಇದ್ದ. ಇವನ್ ಎಲ್ಲರೂ ಗಮನಿಸಿ, ಅಡ್ವೊಕೇಟ್ಗಳು ಕೂಡ ನಮ್ಮನ್ನು ಹೋಗೋದಕ್ಕೆ ಅನುಕೂಲ ಮಾಡಿಕೊಡಿ, ಅವನ ಜೊತೆಗೆ ಇರಬೇಕಂದ್ರೂ ಕೂಡ ಮ್ಯಾಜಿಸ್ಟ್ರೇಟ್ ಬಿಟ್ಟಿಲ್ಲ. Thanks to Belthangady magistrate, ಒಳ್ಳೆ ಕೆಲಸವನ್ನೇ ಮಾಡಿದ್ದಾರೆ. ನೀನು ಒಬ್ಬನೇ ಇರಬೇಕು ಅಂತ ಹೇಳಿದ್ದಾರೆ. ಒಬ್ಬನೇ ಇದ್ದಾನೆ ಅವನು. ಒಬ್ಬನೇ ಇದ್ದಾಗ 164 ಸ್ಟೇಟ್ಮೆಂಟ್ ಹೇಳಬೇಕಾದ್ರೆ ಅವನಿಗೆ ಯಾವ ಭಯನೂ ಕಾಡಲಿಲ್ಲ.
ಯಾರೋ ಕೂಡ ಹಾಕಿದ್ದಾರೆ ಅಂತನೂ ಕೂಡ ಅನಿಸ್ಲಿಲ್ಲ. ಈಗ ಯಾಕೆ ಅನಿಸ್ತು? 4 ದಿನದ ಹಿಂದೆ, 4-5 ದಿನದ ಹಿಂದೆ ಯಾಕೆ ಅನಿಸ್ತು ಅವನಿಗೆ ಕೂಡ ಹಾಕ್ತಾ ಇದ್ದಾರೆ ಅಂತ ಹೇಳಿ? ಅದ್ರ ಬಗ್ಗೆ ತನಿಖೆ ಮಾಡ್ಬೇಕು ತಾನೆ? ಬರೀ ಒಂದ್ ಸೈಡ್ ಮಾತ್ರ ತನಿಖೆ ಮಾಡೋದಲ್ಲ. ನಾನು SIT ಅವ್ರಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ಎಲ್ಲಾ ತನಿಖೆನೂ ಮಾಡಿ ನಮ್ಮ ಮೇಲೆ. We welcome, ನಾವು ಕಾಯ್ತಾ ಇದ್ದೀವಿ. 2 ವರ್ಷದಿಂದ ಕಂಡ್ ಕಂಡವ್ರಿಗೆ ಹೋಗಿ ಪೊಲೀಸರಿಗೆ, ಪೊಲೀಸರು ವರಿಷ್ಠರಿಗೆ, ದೊಡ್ಡ ದೊಡ್ಡ ನ್ಯಾಯವಾದಿಗಳಿಗೆ, ನ್ಯಾಯಾಲಯಕ್ಕೆ ಕದಾ ಬಡ್ದಿದ್ದೀವಿ. ಯಾರಾದ್ರೂ ನಮ್ಮನ್ನು ಮಾತಾಡಿಸಿ, ಯಾರಾದ್ರೂ ಮಾತಾಡಿಸಿ ನಮ್ಮನ್ನ ಅಂತ ಕದಾ ಬಡ್ದಿದ್ದೀವಿ. ಈಗ ಒಂದು ಗೋಲ್ಡನ್ ಅಪಾರ್ಚುನಿಟಿ ಇದೆ, ಅದು SIT ತನಿಖೆ. ಅವರು ನಮ್ಮನ್ನು ಕರೀತಾರೆ SIT ಅವರು ಅನ್ನೋ ಒಂದು ಅದನ್ನ ಕಾತುರದಿಂದ ಕಾಯ್ತಾ ಇದ್ದೀವಿ. ನಾವು ಸಂಭ್ರಮದಿಂದ ಹೋಗ್ತೀವಿ SITಗೆ, ಹೆದರ್ಕೊಂಡಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮನೆಗೆ ಇವತ್ತು ಬಂದಿದ್ದಾರೆ ಅಂತ ಹೇಳಿದ್ರೆ ಅದೊಂದು ಸಂಭ್ರಮ. ಇವ್ರು ಹೇಳ್ತಾರೆ ಬಂಧನ, ರೇಡು, ಯಾವ್ದ್ರಿ ರೇಡು? ಯಾವನ್ರಿ ಅವ್ನು ರೇಡ್ ಅಂತ ಬರೀತಾ ಇರೋನು? ಜಯಂತ್ ಬಂಧನ ಅಂತೆ, ಮಟ್ಟಣ್ಣ ಅವರು ಬಂಧನ ಅಂತ ಹೇಳಿ ತನಿಖೆ ಕರೆದ್ರೆ ನಮಗ್ ಸಂಭ್ರಮ. ಎಷ್ಟೋ ಹೋರಾಟದ ಸಭೆಗಳಲ್ಲಿ ಹೇಳಿದ್ದೇವೆ, ದಯವಿಟ್ಟು ನಮ್ಮನ್ನು ಕರೀರಿ, ಪ್ರತಿಯೊಂದನ್ನು ಹೇಳ್ತೇವೆ ನಾವು. ನಮ್ಮ ಹತ್ರ ಏನಿದೆ ನಿಮ್ಮ ಮುಂದೆ ಹಂಚ್ಕೊಳ್ತೇವೆ. ಮಾಹಿತಿ ಏನಿದೆ, ಸಾಕ್ಷಿ ಏನಿದೆ, ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಸಾಕ್ಷಿಗಳೇನಿದೆ ಎಲ್ಲವನ್ನೂ ಹಂಚ್ಕೊಳ್ತೇವೆ ಸ್ವಾಮಿ, ಕರೀರಿ ನಮಗೆ ಅಂತ ನಾವು ಸಭೆಗಳಲ್ಲಿ ಓಪನ್ ಆಗಿ ಹೇಳಿದೀವಿ. ಈಗ SITದವರು ಬಂದಿದಾರ ಅಂತ ಹೇಳಿದ್ರೆ it is ಒಂದು ದೊಡ್ಡ ಸುವರ್ಣ ಅವಕಾಶ ನಮಗದು. ನನಗನ್ಸಿದ ಮಟ್ಟಿಗೆ ಕೂಡಿ ಹಾಕಿದ್ರೋ ಇಲ್ಲೋ ಅನ್ನೋದಕ್ಕೆ ಇವತ್ತು ಉತ್ತರ ಸಿಕ್ಕಿರುತ್ತೆ. SIT ಅವರಿಗೆ ಉತ್ತರ ಸಿಕ್ಕಿರಲೇಬೇಕು. ಕೂಡಿ ಹಾಕಿದ್ರ ಅಥವಾ ಅವನು ಆರಾಮಾಗಿ ತಿರುಗಾಡ್ಕೊಂತಿದ್ನ? ಅವನ ಸಂಬಂಧಿಕರು ಕೂಡ ಅವಾಗಿಂದ ಅವಾಗ ಬಂದು ನೋಡ್ಕೊಂಡು ಹೋಗಿದ್ದಾರೆ, ಅದರದ್ದು ಮಾಹಿತಿ ಇದೆ. CCTV footage, hard disk ತಗೊಂಡು ಹೋದ್ರು, ಡಿಸ್ಕ್ ತಗೊಂಡು ಹೋದ್ರು, ಏನೋ ಆಗ್ಬಿಡ್ತು. ಅದರಲ್ಲಿ ಅವನ ಸಂಬಂಧಿಗಳು ಕೂಡ ಅವನು ಯಾರ್ಯಾರು ಬೇಗ ಭೇಟಿ ಆಗ್ತೇನೆ ಅಂತ ಎಲ್ಲರೂ ಬಂದಿದ್ದಾರೆ. ಲೀಲಾಜಾಲವಾಗಿ ಫೋನ್ನಲ್ಲಿ ಮಾತಾಡ್ಕೊಂಡಂತಹ ಇರ್ತಾ ಇದ್ದವನು. ಯಾಕಂದ್ರೆ ಯಾವುದು ಕೂಡ ಅವನಿಗೆ ರಿಸ್ಟ್ರಿಕ್ಷನ್ಸ್ ಮಾಡೇ ಇಲ್ಲ. ಅವನಿಗೆ ಆರಾಮವಾಗಿ ಇದ್ದ. ಅವನಿಗೆ ಏನು ಊಟ ಬೇಕು ಅದನ್ನೆಲ್ಲ, ಯಾಕಂದ್ರೆ ನಾನ್ ವೆಜ್ ಅಂತೂ ಅಲ್ಲಿ ಕೊಡ್ತಾ ಇಲ್ಲ. Non veg, alcohol, cigarette totally prohibited Mahesh Shetty Thimarodi ಅವ್ರ ಮನೆಯಲ್ಲಿ. ವೆಜ್ಜು ಏನು ಬೇಕೋ ಅದು. ತನಿಖೆಯಲ್ಲಿ SIT ಅಂತಲೇ ಎಕ್ಸುಮೇಷನ್ ಮಾಡೋದ್ರಲ್ಲಿ ಝೊಮ್ಯಾಟೋನಲ್ಲಿ ನಾನ್ ವೆಜ್ ತರಿಸ್ಕೊಟ್ಟಿದ್ದಾರೆ ಅಡ್ವೊಕೇಟ್ ಅವನಿಗೆ. ಇನ್ನು ಏನು ಬೇಕು? ಇಷ್ಟೆಲ್ಲ ಇದ್ದಂತಹ ವ್ಯಕ್ತಿ 4-5 ದಿನಗಳಿಂದ ಹೆಂಗೆ ಚೇಂಜ್ ಆದ? ಯಾರು ಚೇಂಜ್ ಮಾಡಿದ್ರ ಅವನ್ನ? ಮುಂಚೆ ಪ್ರತಿದಿನ SIT ಮುಂದೆನೆ ಹೋಗ್ತಾ ಇದ್ನಲ್ಲ ಒಂದು ತಿಂಗಳಿಂದ, ಏನು ಭಯ ಇದ್ದಿದ್ದಿಲ್ಲ, ಅವಾಗಲೇ ಹೇಳಬೇಕಾಗಿತ್ತು. ಇನ್ನೊಂದು ಬಹುಮುಖ್ಯವಾದಂತಹ ಅಂಶವನ್ನ ಸಾರ್ವಜನಿಕರ ಗಮನಕ್ಕೆ ತರ್ತಾ ಇದ್ದೀನಿ. ಕೂಡಿ ಹಾಕಿದ್ರು ಅನ್ನೋ ಇದಕ್ಕೆ ಬಲಿ ಆಗ್ತಾ ಇದ್ದೀರಲ್ಲ, ಆ ಕೂಡಿ ಹಾಕ್ತಿರೋ ಸುಳ್ಳು ಜೊಳ್ಳು ಆ ಅಜಿತ್ ಜೈನ್, ಆ ವೀರೇಂದ್ರ ಜೈನ್ ಅನ್ನೋ 420ಯನ್ನ ಬಚಾವ್ ಮಾಡೋದಕ್ಕೆ ಹರಸಾಹಸ ಪಡ್ತಾ ಇದ್ದಾನಲ್ಲ ಅಜಿತ್ ಜೈನ್, ಹೇಳ್ತಾ ಇದ್ದಾನಲ್ಲ ಕೂಡಿ ಹಾಕಿದ್ರು ಅಂತ ಹೇಳಿ. ಎಲ್ಲರಿಗೂ ಕೂಡ ಗೊತ್ತಿರಲಿ ಈ ಮಾತು. ಏನಂದ್ರೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮನೆಗೆ ಯಾವಾಗಿಂತ್ರ ಇದ್ದಾನೆ, ಪೊಲೀಸ್ ಬೀಟ್ ಕೂಡ ಬಂದು ಚೆಕ್ ಮಾಡಿದೆ. ಪ್ರತಿದಿನ 2 ಸಾರಿ ಪೊಲೀಸರು ಬಂದು ಇವನು ಸರಿಯಾಗಿ ಇದಾನ ಇಲ್ಲ ಅನ್ನೋದು ಚೆಕ್ ಮಾಡಿ ಪೊಲೀಸ್ ಬೀಟ್ನವರು ಸಹಿ ಮಾಡಿ ಹೋಗಿದ್ದಾರೆ. Please note this point.
ಕೂಡಿ ಹಾಕಿದ್ರೆ ಹೇಳ್ತಿರ್ಲಿಲ್ವಾ ಅವ್ನು, ಗೊತ್ತಾಗ್ತಿರ್ಲಿಲ್ವ ಪೊಲೀಸರಿಗೆ? ಅದು ಇದೇ CC ಕ್ಯಾಮ್ರಾನಲ್ಲಿ ಪೊಲೀಸರು ಬಂದಿದ್ದು. ಯಾವ ಆಧಾರದ ಮೇಲೆ ಹೇಳ್ತಾರೆ ಇವರು? ಸುಳ್ಳು ಜೊಳ್ಳು. ಅಲ್ಲಿ ನಿಂತ್ಕೊಂಡು ಬಿಡೋದು ಎಲ್ಲೋ ಒಂದ್ ಕಡೆ. ಟಿವಿ ಚಾನೆಲ್ ಅವರು ಕೂಡಿ ಹಾಕಿದ್ರು, ಬುರುಡೆ ಗ್ಯಾಂಗು, ನಾಚಿಕೆ ಆಗಬೇಕು. ಅದು ಎಷ್ಟು ಜನ ಎಷ್ಟು ನೋವು ಅನುಭವಿಸಿ ಸತ್ತಿದ್ದಾರೆ ಅನ್ನೋ ಒಂದು ಪರಿಜ್ಞಾನ ಇಲ್ಲ ಈ ಟಿವಿ ಚಾನೆಲ್ ಅವ್ರಿಗೆ. ಬುರುಡೆ ಗ್ಯಾಂಗ್ ಅಂತೆ. ಆ ಬುರುಡೆ ಇದ್ದಂಥವ್ರಿಗೆ ಅವು ಏನೋ ಇದನ್ನಿದೆ, ಅವಕ್ಕೇನು ಜೀವ ಇಲ್ವಾ? ಆನಂತರ ಡೇ 1 ಇಂದ, ಇದು ಬಹಳ ಪ್ರಮುಖವಾದಂತಹ ಮಾಹಿತಿ, ಇನ್ನೂ SIT formation ಆಗಿರಲಿಲ್ಲ. ಯಾವಾಗ ಲೆಟರ್ ಕೊಟ್ಟರು ಅವಾಗ್ಲೇನೆ ಒಂದು ಗ್ಯಾಂಗ್, ಡಿ ಗ್ಯಾಂಗ್, ನಕಲಿ ದೇವಮಾನವನ ಗ್ಯಾಂಗ್ ಧರ್ಮಸ್ಥಳ ಉಜಿರೆಯಿಂದ ಮತ್ತು ಇವನ ಒಂದು ನಕಲಿ ಪತ್ರಕರ್ತ ಇದರಲ್ಲ ಅವರ ಒಂದು ಸಿಂಡಿಕೇಟ್ ಅವನ ಊರಿಗೆ ಹೋಗಿ ಅವನ ಊರಿನಲ್ಲಿರ್ತಕ್ಕಂತಹ ಮನೆ ಓನರಿಗೆ ಹೇಳಿ ಆಮಿಷ ಕೊಟ್ಟಿ, ಊರಿನ ಗೌಡನಿಗೆ ಆಮಿಷ ಕೊಟ್ಟಿ, ಊರಿನವರಿಗೆ ಇನ್ನು ಯಾರೋ ಅವ್ರಿಗೆ ಆಮಿಷ ಕೊಟ್ಟು ಅವನ ಮನೆಯಿಂದ ಹೊರಗಡೆ ಹಾಕಿಸುವಂತ ಪ್ರಯತ್ನ ಮಾಡಿದ್ರು. ಆವಾಗ ನಾನು ಸ್ವತಃ ಮೆಸೇಜ್ ಕೂಡ ಮಾಡಿದ್ದೇನೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ, ಸರ್ ದಯವಿಟ್ಟು ಅವನ ಫ್ಯಾಮಿಲಿಗೆ ಪ್ರೊಟೆಕ್ಷನ್ ಕೊಡಿ, ಆ ಮೆಸೇಜ್ ನನ್ನ ಹತ್ರ ಇದೆ, ಪ್ರೊಟೆಕ್ಷನ್ ಕೊಡಿ ಅವನಿಗೆ, ಅವನ ಫ್ಯಾಮಿಲಿಗೆ ಪ್ರೊಟೆಕ್ಷನ್ ಕೊಡಿ ಅಂತ ಹೇಳಿದ್ರೆ ಯಾರು ಅದನ್ನ ಗಮನಕ್ಕೆ ತಗೊಳ್ಳೇ ಇಲ್ಲ. ಆ ಹೊತ್ತಿಗೆ ಫಸ್ಟ್ ಟೈಮ್ ಅವನಿಗೆ ಥ್ರೆಟ್ಟಿಂಗ್ ಅವಾಗಿಂತನೇ ಶುರುವಾಗಿದೆ. ಅವಾಗ ಏನಾದರೂ ಕರೆಕ್ಟ್ ಆಗಿ ಅವನ ಫ್ಯಾಮಿಲಿಗೆ ಅವನ ಊರಲ್ಲಿ ಪ್ರೊಟೆಕ್ಷನ್ ಕೊಟ್ಟಿದ್ರೆ ಇಷ್ಟೊತ್ತಿಗೆ ನೂರಾರು ಹೆಣಗಳು, ಶವಗಳ ಕಳೆಬರಗಳು ಸಿಗ್ತಾ ಇದ್ದುವು. ಆ ಒಂದು ಹೆದರಿಕೆಯಲ್ಲಿನೇ ಬಹುಶಃ ಅವನು ತಪ್ಪು ತಪ್ಪು ತೋರಿಸಿದಾನೆ ಅನ್ನುವಂತ ಒಂದು ಮಾಹಿತಿ ನಮಗ್ ಬರ್ತಾ ಇದೆ. ಹೆದರಿಕೆ ಇಟ್ಟಿರೋದ್ರಿಂದನೇ ಅವನು ಸರಿಯಾಗಿ ತೋರಿಸಿಲ್ಲ. ಅದರ್ವೈಸ್ ಅವನ ಮಾಹಿತಿ ಎಲ್ಲವೂ ಪರ್ಫೆಕ್ಟ್. ನೂರಾರು ಶವಗಳನ್ನು ಅವನು ಹೂತಾಕಿದ್ ನಿಜ. ನಿನ್ನೆ ಮೊನ್ನೆಯಿಂದ ಅಜಯ್ ಮತ್ತೆ ಡಿಟಾಕ್ಸ್ ನಲ್ಲಿ ಆಮೇಲೆ ಸಮೀರಿನ ಇದರಲ್ಲಿ ಎಷ್ಟೋ ಇದನ್ನು ವಿಡಿಯೋ ಬಿಡ್ತಾ ಇದ್ದಾರೆ. ಒಂದು ಕಣ್ಣಲ್ಲಿ ಅವನ ಕಣ್ಣಲ್ಲಿ ಹೆದರಿಕೆ ಕೂಡಿ ಹಾಕಿದ್ದು ಏನಾದರೂ ಕಾಣಿಸ್ತಾ ಇದೆಯಾ ನಿಮಗೆ? ಇದಕ್ಕೆ ಸಂಬಂಧಪಟ್ಟಂತೆ ಇದೇನೋ ಸಂಚು ಅದು ಇದು ಅಂತ ಹೇಳ್ತಾರಲ್ಲ, ಸಂಬಂಧಪಟ್ಟಂತಹ ಪ್ರಮುಖ ಮಾಹಿತಿಯನ್ನ ಮುಂದೆ ಬರುವಂತ ನಾಳೆ ಅಥವಾ ನಾಡಿದ್ದು ಎಲ್ಲರ ಇಡೀ ಸಾರ್ವಜನಿಕರ ಗಮನಕ್ಕೆ ತರ್ತೀವಿ. ನಾವು ಸುಮ್ಮನೆ ಇದ್ವಿ SIT ತನಿಖೆ ಆದ್ಮೇಲೆ ನಾವು ಹೇಳೋಣ ಅಂತ ಹೇಳಿ. ಬಟ್ ಇದಕ್ಕೆ ಏನಾಗ್ತಾ ಇದೆ, ಕಂಟಿನ್ಯೂಸ್ ಮೀಡಿಯಾ ಟ್ರಯಲ್ ಮಾಡಿ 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 ಏನೋ ಒಂದು ಒತ್ತಡ ಹಾಕಿ ಈ ಬಿಜೆಪಿಯವರು ನಕಲಿ ಹಿಂದೂ ಲೀಡರ್ಗಳು, ನಾನು ವಿಜೇಂದ್ರ ಅವರು ವಿನಂತಿ ಮಾಡ್ಕೊತಾ ಇದ್ದೇನೆ, ವಿಜೇಂದ್ರ ಅವರೇ, ನಿಮ್ಮ ಬಗ್ಗೆ ನಮಗೆ ಬಹಳ ಗೌರವ ಇದೆ, ಸಣ್ಣ ವಯಸ್ಸು, ದೊಡ್ಡ ಪದದಲ್ಲಿದ್ದೀರಿ, ಪದವಿಯಲ್ಲಿದ್ದೀರಿ, ಇನ್ನೂ ನೀವು ಮುಂದೆ ಬೆಳಿಬೇಕು ಅನ್ನೋಂಥ ಆಸೆ ಇಟ್ಕೊಂಡಂಥವ್ರು ನಾವು. ಯಾಕಂತ ಹೇಳಿದ್ರೆ ನಿಮ್ಮ ತಂದೆಯ ಆಶ್ರಯದಲ್ಲಿ ನಾವು ರಾಜಕೀಯದಲ್ಲಿ ಬೆಳೆದವರು, ಯಡಿಯೂರಪ್ಪನವರ ಆಶ್ರಯದಲ್ಲಿ ಬೆಳೆದವರು ನಾವು. ನಿಮ್ಮ ಬಗ್ಗೆ ನಾನು ಕೇವಲವಾಗಿ ಮಾತಾಡಲ್ಲ. ಆದರೆ ನಾಳೆ ಸತ್ಯ ಹೊರಗಡೆ ಬಂದಾಗ ನೀವು ಮಾಡ್ತಾ ಇರುವಂತಹ ಈ ಡ್ರಾಮಾಗಳಿಗೆ ನೀವು ಉತ್ತರ ಕೊಡಬೇಕಾಗತ್ತೆ. ಸಾವಿರಾರು ಜನ ಇಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ. ಇಡೀ ರಾಜ್ಯಾದ್ಯಂತ ಬಡ್ಡಿ ದಂಧೆ ಮಾಡಿ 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 ಸಾವಿರಾರು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಹತ್ಯೆ ಆಗಿದೆ, ಕೊಲೆ ಆಗಿದೆ, ಅತ್ಯಾಚಾರ ಆಗಿದೆ ಧರ್ಮಸ್ಥಳದಲ್ಲಿ. ಅದಕ್ಕೆ ನೀವು ಉತ್ತರ ಕೊಡಲೇಬೇಕಾಗತ್ತೆ. ವಿಧಾನಸೌಧದಲ್ಲಿ ಸುರೇಶ್ ಕುಮಾರ್ ಅವರು ಯಾವುದೋ ಒಂದು ಫ್ರಾಡ್ ಆಗಿರುವಂತಹ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಅನ್ನ, ಎಡಿಟೆಡ್ ಆಗಿರುವಂತಹ ವಿಡಿಯೋ ಕ್ಲಿಪ್ಪಿಂಗ್ ಅನ್ನ, 2 ವರ್ಷ ಹಿಂದಂತ ವಿಡಿಯೋ ಕ್ಲಿಪ್ಪಿಂಗ್ ಬಗ್ಗೆ ಚರ್ಚೆ ಮಾಡ್ತಾರೆ ಆರ್ ಅಶೋಕ್ ಅವರು ಮತ್ತೆ ಸುರೇಶ್ ಕುಮಾರ್ ಅವರು. ಅದ್ರ ಬಗ್ಗೆ ಯಾವ ಚಾನೆಲ್ ಅವರು ಮಾತಾಡಲ್ಲ. ಗಿರೀಶ್ ಮಟ್ಟಣ್ಣ ಅವ್ರ ಪಕ್ಕ ಯಾವ್ದೋ ರೌಡಿ ಶೀಟರ್ ನಿಂತ್ರೆ ನಾವೇನು, ಅವ್ರು ನನಗೆ ಕೊಟ್ಟಿದ್ದು NHRCದು ವಿಸಿಟಿಂಗ್ ಕಾರ್ಡ್ ಕೊಟ್ಟಿದ್ದು, ರೌಡಿ ಶೀಟರ್ ಇರೋ ವಿಸಿಟಿಂಗ್ ಕಾರ್ಡ್ ನನಗೆ ಕೊಟ್ಟಿಲ್ಲ ಅವರು. ಬರ್ತಾರೆ ರೌಡಿ ಶೀಟರ್ ಅಂದ್ರೆ ಯಾವ ಕಾರಣಕ್ಕೆ ರೌಡಿ ಶೀಟರ್ ಆಗಿದ್ದಾರೆ ಯಾರಿಗ್ ಗೊತ್ತು. ಪಕ್ಕದಲ್ಲಿ ನಿಂತರು ಅದ್ರ ಬಗ್ಗೆ ಒಂದಿನ ಫುಲ್ ಮಾತಾಡಿ. ಸುರೇಶ್ ಕುಮಾರ್ ಹೆಂಗೆ ಗೊಬ್ಬು ಮಾತಾಡಿದ್ರು ವಿಧಾನಸೌಧದಲ್ಲಿ, ಮಾತಾಡಿ ಅದ್ರ ಬಗ್ಗೆ. ಯಾಕೆ ಮಾತಾಡಲ್ಲ ನೀವು ಟಿವಿ ಚಾನೆಲ್ನವರು? 164 ಸ್ಟೇಟ್ಮೆಂಟ್ ಆದ್ಮೇಲೆ 161 ಸ್ಟೇಟ್ಮೆಂಟ್ ಆಗುತ್ತೆ ಪೊಲೀಸರಿಂದ, ದಕ್ಷಿಣ ಕನ್ನಡ ಪೊಲೀಸರಿಂದ, ಬೆಳ್ತಂಗಡಿ ಧರ್ಮಸ್ಥಳ ಪೊಲೀಸರಿಂದ. ಅವಾಗಲೂ ಅವನಿಗೇನು ಹೆದರಿಕೆ ಇಲ್ಲ.